ಚಿನ್ನು ಚಿನ್ನು, ಏನು ಚಿಕ್ಕಮ್ಮ? ಬೋ ಊಟ ಮಾಡು ಬಾಯ್. ಅಕ್ಕ ಬರ್ಲಿ, ಅಕ್ಕ ಬಾವ ಎಲ್ಲ ಬರ್ಲಿ, ಆಮೇಲೆ ಊಟ ಮಾಡ್ತೀನಿ. ಸರಿ ಕಣವ, ಆಯ್ತು.
ನವ್ಯ, ಏನಿದು? ಏನು ಹೋಟ್ಲು ಗಮ್ಮನ ಗಮ್ಮಂತದೆ ಮನೆ?
ಹ್ಞೂ, ಏನೋ ಚಿಕ್ಕಮ್ಮ ಅಡುಗೆ ಮಾಡಿರ್ಬೇಕು.
ಅತೆ ಅತೆ ಅತೆ.
ಓ, ಈಗ ಬಂದ್ರೆ ನವ್ಯ ಸರತು ಅಡುಗೆ ಮಾಡೀನಿ ಕಣಪ್ಪ. ಹೋಗಿ ಕೈ ಕಾಲು ತೊಳ್ಕೊಬರಿಗೆ ಊಟ ಮಾಡಿವ್ರಿ. ಅಲ್ಲ ಕಣ್ ಚಿಕ್ಕಮ್ಮ, ಯಾಕೆ ಮಾಡಕ್ ಹೋಗಿದ್ರಿ ನೀವು ಅಡುಗೆ? ನಾನು ಬಂದು ಮಾಡ್ತಿದ್ದಿಲ್ವಾ? ಅದಕ್ಕೆ ಹಂಗಂದಿಯ, ನಾನು ಮಾಡಂಗಿಲ್ವ ಹಂಗಾರೆ? ಹ್ಞೂ, ಅದಕ್ಕೆ ಹಂಗಂದಿಯ ನೀನು? ಸುಮ್ಮನಿರು.
ಅಲ್ಲ ಅತೆ, ನಿಮ್ಗೆ ತೊಂದರೆ ಅಂತ?
ನಮ್ಮ ಮಕ್ಳಿಗೆ ನಾವು ಅಡುಗೆ ಮಾಡ್ಕೊಟ್ರೆ ತೊಂದ್ರೆನಾ? ಆ ಥರ ಏನಿಲ್ಲ, ಸುಮ್ಮನಿರಿ. ಹೋಗಪ್ಪ, ಹೋಗು, ಪ್ರೆಸ್ ಆಗ್ಬಿಟ್ಟು ಬರಾಗಿ ಊಟ ಮಾಡಿವ್ರಿ.
ಏನಿಲ್ಲ, ಇವಾಗ ಕೈ ತೊಳ್ಕೊಂಡು ಊಟ ಮಾಡ್ತಿರೋದೆ. ಏನತ್ತೆ, ಏನು ಸ್ಪೆಷಲು ಈ ಮಟ್ಟ ಗಮ್ಮಂತದಲ್ಲ?
ಅದು ಪಲಾವ್ ಮಾಡೀನಿ, ಆಲ್ಕಿರು. ನವ್ವೇನ್ಗೂ ಚಿನ್ನಂಗುವೆ ಆಲ್ಕಿರು ಇಷ್ಟ ಅಲ್ವಾ, ಅದಕ್ಕೆ ಮಾಡೀವಿ. ನೋಡಿ ಚಿಕ್ಕಮ್ಮ, ನೀವೇನು ಕೆಲಸ ಮಾಡಲಿ ಅಂತ ನಾವೇನು ಇರಿಸ್ಕೊಂಡಿಲ್ಲ ನಾವು. ನೀವು ಅವೆಲ್ಲ ಯಾಕೆ ತೊಂದರೆ ತಗೊಳಕ್ ಹೋಗಿದ್ದೀರಿ? ಅಲ್ಲ ಕಣ್ಣವ್ಯ, ಏನು ಏನು ಕಡಿಗೆ ಅಂತ ಕೆಲಸ ಏನಿದದು? ಮನೇಲಿ ವಾಷಿಂಗ್ ಮಿಷಿನ್ ಅದೇ, ಅದಕ್ಕೆ ಬಟ್ಟೆ ಹಾಕ್ತಾ ಇದ್ವಲ್ಲವ. ಒಣಗ ಒಗದ್ಮೇಲೆ ಮೇಗ್ ತಗೊಂಡೋಗಿ ಆರಾಕ್ತೆ, ಪಾತ್ರೆ ತೊಳೆದೆ, ಮನೆ ಒರೆಸ್ದೆ, ಇಷ್ಟೇ. ಏನೇನು ಸುಮ್ಮನೆ ಒಬ್ಳೆ ಕುತ್ಕೊಂಡು ಬೆಪ್ಪನಂಗೆ ಹಾಕಿಲ್ವಾ? ಇನ್ನೇನು ಮಾಡಿಲ್ಲ ಕಣ್, ಸುಮ್ಕಿರವ. ಏನು ಕಡಿ ಅಂತ ಕೆಲಸ ಏನು? ಪಾಪ ನೀನು ಹೊರಗಡೆ ಹೋಗಿ ದುಡ್ಕೊ ಬತ್ತೀಯೇ, ಇಲ್ಲಿ ಮನೇಲಿ ನಾವು ಕುತ್ಕೊಂತಿದ್ರೆ ಆತದ? ಏನಾರು ಮಾಡ್ಬೇಕು ತಾನೆ? ಹಂಗೆ ಸುಮ್ಮನೆ ಒಬ್ಳೆ ಕುತ್ಕೊಂಡ್ರೆ ಬೆಪ್ಪನಂಗೆ ಆಯ್ತದೆ. ಏನಾರು ಭಂಗ ಮಾಡಿದ್ರೆ ನಮಗೆ ಒಂಥರ ನೆಮ್ಮದಿ ಸಿಗ್ತದೆ. ಅದಕ್ಕೆ ಮಾಡ್ದಕ್ಕ, ಸುಮ್ಕಿರು.
ಅತ್ತೆ, ಯಾರಿಗೂ ಕೆಲಸದವ್ರಿಗೆ ಹೇಳಿವಿ, ಪಾತ್ರೆ ಬೆಳೋದು ಬಟ್ಟೆ ಒಗೆಯಕ್ಕೆಲ್ಲವ. ನೀವೇನು ತೊಂದರೆ ತಗೋಬೇಡಿ, ನೀವು ಆರಾಮಾಗಿರಿ ನೀವು.
ಅಯ್ಯೋ, ಈ ಕೆಲ್ಸಕ್ಕೆ ಬೇರೆ ಆಳ್ಗಳು ಬೇರೆ ಏನು ಮಾಡಕ್ಕೆ, ಅವ್ರು ಬೇರೆ ಸಂಬಳ ಕೊಟ್ಕೊಂಡು ಏನು ಬೇಡ, ಸುಮ್ಕಿರಿ. ನಾನು ನಾನು ಹೋದ್ಮೇಲೆ ಬೇಕಾರೆ ನೀವು ತಕ ಹಾಲು ಇಸ್ಕೊಳ್ಳಿವ್ರಿ. ಅಲ್ಲಿ ಗಂಟ ನಾನೇ ಇಲ್ವಾ, ನಾನೇ ಬೆಳಿಗ್ಗೆ ಕೊಡ್ತೀನಿ, ಬಟ್ಟೆ ಕೊಡ್ತೀನಿ. ಯಾವ ಏನು ಕೆಲಸ ಮಾಡಕ್ಕೆ? ಸರಿ ಮಗ, ಹೋಗು ನೀನು, ಡ್ರೆಸ್ ಚೇಂಜ್ ಮಾಡ್ಕೊ ಬಾ. ಸರತು, ಹೋಗಪ್ಪ, ಹೋಗು, ಕೈ ಕಾಲು ತೊಳ್ಕೊ ಬನ್ನಿ.
ಹ್ಞೂ ಸರಿ ಅತ್ತೆ, ಆಯಿತು.
ಚಿನ್ನು ಊಟ ಮಾಡಿದ್ಲಾ? ಇಲ್ಲ ಕಣಪ್ಪ, ಅವರು ಮಾಡಿಲ್ಲ, ಕರ್ದೆ ಅಕ್ಕ ಬನ್ಲಿ ಅಂತಂದ್ಲು. ಹ್ಞೂ ಸರಿ ಚಿಕ್ಕಮ್ಮ, ಆಯ್ತು.
ನೋಡಿ ಹೆಂಗೆ ನಿಮ್ಮ ಚಿಕ್ಕಮ್ಮ, ಪರವಾಗಿಲ್ಲ. ಕಷ್ಟ ಸುಖ ಎಲ್ಲ ಅನ್ಭವಿಸಿದ್ಮೇಲೆ ಹೊಸಿನರಿಯ ಬುದ್ಧಿ ಬಂದದೆ ನೋಡು. ಕೆಲಸ ಪಲ್ಸ ಎಲ್ಲ ಮಾಡ್ಕೊಡ್ತಾರೆ, ನಿನ್ಗಳೇ ಸರಿ ಆಯ್ತು ಬಿಡು, ಅನುಕೂಲ ಆಯಿತು.
ಸರತು, ನೀನು ಸುಮ್ಮನೆ ನೀನು ನನ್ನ ರೇಗಿಸ್ಬೇಡ ನೀನು. ನೋಡು, ಅವ್ರು ಕೆಲಸ ಮಾಡೋದು ನಂಗೆ ಸ್ವಲ್ಪನೂ ಇಷ್ಟ ಇಲ್ಲ ನನಗೆ. ಅವ್ರು ಕೆಲಸ ಮಾಡಿಸ್ಬಿಟ್ಟು ಅವ್ರಿಗೆ ಊಟ ಹಾಕ್ಬೇಕ ನಾವು?
ಏ ಹಂಗಲ್ಲ, ಅವ್ರು ಹೇಳ್ತಿರೋದೇನು ಹೇಳು, ಒಬ್ಬಳೇ ಒಂಟಿಯಾಗಿದ್ದರೆ ಬೇಜಾರಾಯ್ತದೆ ಅಂತ. ಅದು ಇದು ಮಾಡ್ತಾಯಿದ್ರೆ ಇದು ನಮ್ಮ ಮನೆ ಅಂತ ಅನಿಸ್ತದೆ. ಈಗ ನಿಮ್ಮ ಅಪ್ಪ ಕೊಟ್ಟು ಮಾತಾಡ್ಬಿಟ್ಟು ಕಳ್ಸೋ ಗಂಟ ಇರಲಿ ಬಿಡು ಇಲ್ಲೇ. ಏನಂತೆ?
ಅದೇ ಯತ್ನೆ ಆಗೋದೆ ಸರತು, ನಿಜಕ್ಕೂ ಅಪ್ಪನಿಗೆ ಹೇಳಿದ್ರೆ ಅದೆಲ್ಲಿ ತಿರ್ಗಾ ತಲೆ ಕೆಡ್ಸ್ಕೊತದೋ ಹೆಂಗೋ ಅಂದ್ಬಿಟ್ಟು ಅದೇ ಒಂದು ಯತ್ನೆ ಆಗ್ಬಿಟ್ಟದೆ.
ನೋಡು, ನಾವು ಹೋಗಿ ಮಾತಾಡ್ಸ್ಕೊ ಬರೋದ ಫಸ್ಟು. ಹಾಂ, ಸುಮ್ಮನೆ ಯಾವ ಥರ ಸಿಚುವೇಶನ್ ಇದ್ದದು, ಅತ್ತೆ ಬಗ್ಗೆ ಹೆಂಗಿದ್ದದು ಮನ್ಸಲ್ಲಿ ಅನ್ನೋದೆಲ್ಲ ತಿಳ್ಕೊಂಡು ಆಮೇಲೆ ಹೇಳೋದ. ಸುಮ್ಮನೆ ಸುಮ್ಮನೆ ಏಕ್ತುಮು ಇಲ್ಲ ಅವರೇ ಹಿಂಗೆ ಒಂದಾಗಿ ಅಂದ್ರೂ ಇಷ್ಟೆಲ್ಲ ಆದಮೇಲೂ ಅವ್ರಿಗೂ ಕಷ್ಟ ಆಯ್ತದೆ. ಹುಸಿ ನಾವು ತಾಳ್ಮೆ ತಗೋಬೇಕು ಈ ವಿಷಯದಲ್ಲಿ. ಅಲ್ಲಿ ಗಂಟೆ ಇರಲಿ ಬಿಡು ಪಾಪ, ಇನ್ನೇನು ಮಾಡೋದು.
ಸರಿ ಬಿಡು, ಆಯ್ತು. ಚಿನ್ನು ಚಿನ್ನು, ಅಕ್ಕ ಚಿನ್ನು, ಊಟ ಮಾಡ್ಬವ? ಹ್ಞೂ ಅಕ್ಕ, ಮಾಡ್ತೀನಿ. ಊಟ ಹಾಕ ಬರ್ತೀನಿ.
ಅತ್ತೆ ಬನ್ನಿ ನೀವು, ಎಲ್ಲ ಊಟ ತಂದು ಮಡಿಕೊಬಿಟ್ಟು ತಟ್ಟೆ ತಗೊಂಡು ನಾವೇ ನಾವೇ ಯಾಕಂತಂದ್ರೆ ಒಳ್ಳೆ ಚೆನ್ನಾಗಿರ್ತದೆ.
ಹ್ಞೂ ಚಿಕ್ಕಮ್ಮ, ಬನ್ನಿ ನೀವೇ ನಮ್ಮ ಜೊತೆ ಊಟ ಮಾಡಿ. ಅಯ್ಯೋ ಬಿಡವ, ನಿಮ್ ಬಡಿಸ್ಬಿಟ್ಟು ಆಮೇಲೆ ನಾನು ಊಟ ಮಾಡ್ತೀನಂತೆ. ಏನಿಲ್ಲ, ಬನ್ನಿ, ಊಟ ಮಾಡಿ. ಚೆನ್ನಾಗಿದ್ದದ?
ಅತ್ತೆ ಸೂಪರಾಗಿ ಮಾಡಿದಿರಿ ಕಣತ್ತೆ, ಎಷ್ಟು ಸಖತ್ತಾಗಿ ಮಾಡಿದಿರಿ. ಏನು ಹೋಟ್ಲಲ್ಲಿ ಮಾಡಂಗೆ ಮಾಡಿದಿರಲ್ಲ, ಏನು ಹಾಕ್ಬಿಟ್ಟು ಮಾಡಿದಿರಿ ಸ್ಪೆಷಲಾಗಿ?
ಅಯ್ಯೋ, ಏನು ಹಾಕ್ಬಿಟ್ಟು ಮಾಡೋಣಪ್ಪ, ಮಾಮೂಲಿ ಮಾಡಿದ್ದು. ಚಿಕ್ಕಮ್ಮ, ತುಂಬಾ ಚೆನ್ನಾಗಿ ಮಾಡಿದಿರಿ, ಇಷ್ಟ ಆಯ್ತು ಚಿನ್ನು? ಹ್ಞೂ ಚಿಕ್ಕಮ್ಮ, ಚೆನ್ನಾಗೈತೆ, ಸಖತ್ ಟೇಸ್ಟಿಯಾಗಿ ಮಾಡಿದಿರಿ.
ಅತ್ತೆ, ನಿಮ್ಗೆ ಏನೇನು ಮಾಡಕ್ಕೆ ಬರ್ತದೆ ಅಡುಗೆನ?
ಅದಕ್ಕಪ್ಪ ಎಲ್ಲ ಅಡುಗೆನೂ ಮಾಡ್ತೀನಿ, ಎಲ್ಲ ಬರ್ತದೆ. ಚಿಕ್ಕಮ್ಮ, ನೀವು ಬಿರಿಯಾನಿ ಚೆನ್ನಾಗಿ ಮಾಡ್ತೀರಿ, ಅದಂತೂ ಸೂಪರಾಗಿರ್ತದೆ. ಬಿರಿಯಾನಿ ಅಂತೂ ಸೂಪರಾಗಿ ಮಾಡ್ತದೆ ಮಾತ್ರ.
ಚಿಕ್ಕಮ್ಮ.
ಓ ಅತ್ತೆ, ಹಂಗಾರೆ ಭಾನುವಾರ ದಿವಸ ಚಿಕನ್ ತಂದು ಕೊಡ್ತೀನಿ. ಚಿಕನ್ ಬಿರಿಯಾನಿ ಮಾಡಿ ಮಟನ್ ಸಾಂಬಾರು ಮಾಡಿಬಿಡಿ.
ಹಾಂ, ಯಾಕಪ್ಪ ಊರಿಗೆ ಹೋಯ್ಕಿಲ್ವಾ? ಶನಿವಾರ ಊರಿಗೆ ಹೋಯ್ತೀನಿ ಅಂದೆ. ಆಮೇಲೆ ನಿಮ್ಮ ಅಮ್ಮ ಬರ್ತದೆ ಅಲ್ಲಿಂದ ದೊಣ್ಣೆ ತಗೊಂಡು ಬುಡಕ್ನಾಕ.
ಏ ನೋಡ್ತೀನಿ, ಹೋಗಾದ್ರೆ ಹೋಯ್ತೀನಿ, ಇಲ್ಲಾಂದ್ರೆ ಇಲ್ಲ. ನನಗೆ ಮೀಟಿಂಗ್ ಅದೇ ಶನಿವಾರ. ಏನು ವಾರ ವಾರಕ್ಕೂ ವಾರಕ್ಕೂ ಏನು ಮೀಟಿಂಗ್ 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 ಅಂತ ಹಾಕತ್ತಾನೆ ಅವ್ರೆ. ಅಮ್ಮ ಬೇರೆ ಹಿಂಗೆ ಆಡ್ತದಲ್ಲ, ಏನು ಮಾಡಾನಿ?
ನೋಡ್ ಸರತು, ಅಮ್ಮ ಕೋಪ ಮಾಡ್ಕೊತಾರೆ ನಿಮ್ಮ ಅಮ್ಮ. ಮೊದಲು ನೀನು ಹೋಗ್ಬಿಟ್ಟು ಬಂದ್ಬಿಡು. ನೀನು ಯಾವ್ದು ಹೆಂಗಾರೆ ಅಲ್ಲಿ ಒಂದು ದಿವಸ ರಜಾ ಕಂಡೆ ಮಧ್ಯದಲ್ಲಿ ಓಟ್ ಬಂದ್ಬಿಡು. ನೀನು ಬರ್ನಿಲ್ಲ ಅಂದ್ಬಿಟ್ಟು ಆಮೇಲೆ ಬೇಜಾರು ಮಾಡ್ಕೊತದೆ. ನೀನು ಮಟನು ಚಿಕನ್ ಆಮೇಲೆ ತಿನ್ನಿವಂತೆ ನೀನು.
ಇಲ್ಲ ಇಲ್ಲ, ಅತ್ತೆ ಕೈಲಿ ಮಟನ್ ಚಿಕನ್ ಮಾಡಿಸ್ನೇಬೇಕು ಅತ್ತೆ. ಇಲ್ಲ ಶುಕ್ರವಾರ ತಂದು ಕೊಡ್ತೀನಿ, ಮಾಡಿಬಿಡ್ರತ್ತೆ.
ಸರಿ ಆಯ್ತು ಬಿಡಪ್ಪ, ಮಾಡ್ಕೊಡ್ತೀನಿ.
ಸರಿ ಬಿಡತ್ತೆ, ಶುಕ್ರವಾರ ಊರಿಗೆ ಹೋಯ್ತೀನಲ್ಲ, ಆಗ ಅಲ್ಲೇ ಮಟನ್ ಕತ್ತರಿಸ್ಕೊ ಬರ್ತೀನಿ. ಚೆನ್ನಾಗಿ ಕುಯ್ತಾರೆ ಶುಕ್ರವಾರ ನಾಟಿ ಮಟನ ತಂದ್ಬಿಡ್ತೀನಿ. ಆಮೇಲೆ ಚಿಕನ್ ಬೇಕಾ ತಕೊಬಿಟ್ಟು ಬಿರಿಯಾನಿ ಸಾಂಬಾರು ಮಾಡಿಬಿಡಿ, ಸೂಪರಾಗಿರ್ತದೆ. ನಿಮ್ಮ ಕೈ ರುಚಿ ಒಳ್ಳೆ ಚೆನ್ನಾಗಿದೆ ಕಣತೆ. ಇನ್ಮೇಲಾರು ಅಚ್ಚುಕಟ್ಟಾಗಿ ಊಟ ತಿನ್ನೋ ಅದೃಷ್ಟ ಸಿಕ್ತು ನಮಗೆ.
ಓಹೋ ಹೋ, ಏನಪ್ಪ ಏನಾಗ ನಾನು ಚೆನ್ನಾಗಿ ಮಾಡಿಕ್ತಿತ್ತಿಲ್ಲ ನಿನಗೆ?
ನೀನು ಸುಮಾರು ಸೂಪರಾಗಿ ಮಾಡ್ತೀಯ.
ಹಾಂ, ಚೆನ್ನಾಗದೆ ಅಂದ್ಬಿಟ್ಟು ಅವತ್ತು ಬಿರಿಯಾನಿ ಮಾಡಿದಾಗ ಒಳ್ಳೆ ಸೂಪರಾಗಿ ಮಾಡಿದಿ ಅನ್ಕೊಂಡು ತಿಂದೆ. ಮತ್ತೆ ನೀನು ಸುಮಾರಾಗಿ ನಾಟ್ಕಾಡ್ತೀಯ.
ನೋಡತ್ತೆ ನೋಡಿ, ನಿಮ್ಗೆ ಹೋಗ್ತಿರೋದು ಕೊಟ್ಟೋರಿ ಮಾಡ್ತಿರೋದ.
ಅಯ್ಯೋ, ನನ್ನ ಮಕ್ಳಂಗೆಲ್ಲ ಹೊಟ್ಟೆವ್ರಿ ಮಾಡಕ್ಕಿಲ್ಲ ಬಿಡಪ್ಪ. ಊಟ ಮಾಡು ಸರತು, ಹಾಕಿಸ್ಕೊಂಡ್ ತಿನ್ನು. ಚಿಕ್ಕಮ್ಮ ಹಾಕ ಊಟ ಮಾಡಿ ನೀವು.
ಏಯ್ ಸೂಪರಾಗಿ ಮಾಡೋದಿಲ್ವಾ? ನನಗಂತೂ ಸಖತ್ ಇಷ್ಟ ಆಯಿತು. ನಮ್ಮ ಅಮ್ಮನ ಕೈ ರುಚಿ ತಿಂದಂಗೆ ಆಯಿತು. ನಮ್ಮ ಅಮ್ಮನೂ ಅಷ್ಟೇ, ನಿಮ್ಮ ಅತ್ತೆ ಸೂಪರಾಗಿ ಮಾಡ್ತದೆ.
ಅಯ್ಯೋ, ಅದ್ಯಾವಾಗ ಅದೃಷ್ಟ ಇದ್ದದಪ್ಪ ನಿಮ್ಮ ಊರ ಕೈ ರುಚಿ ತಿನ್ನಂಥದ್ದು.
ಬಾ ಹೋಗದ.
ಏನು ಹೊಸಿ ಕರ್ದಿ ಎಳ್ದಿಲ್ಲ ಬಿಡು, ಬರ್ನೇ ಬೇಕು ನೀನು ಬರ್ದಾರ ಹಾಕಿಲ್ಲ ಅಂದ್ಬಿಟ್ಟು. ಏನೋ ಬಿಡು ಸರತು, ನಮ್ಮ ಅದೃಷ್ಟ ಬೇಸರಿಲ್ಲ, ಯಾವ್ದನ್ನಲ್ಲೂ ಒಂದು ಒಳ್ಳೆ ತರ್ನಿಲ್ಲ ಕತೆ.
ತಲೆಗಿಡ್ಸ್ಕೊಬಿಡ ನವ್ಯ, ಅದೇನು ದೂರದಲ್ಲಿಲ್ಲ, ಸದ್ಯದಲ್ಲೇ ಹತ್ರದಲ್ಲೇ ಅದೇ ನೋಡ್ಕೊ, ಅವ್ರಿಬ್ರು ಬಂದು ಕರ್ಕೊಂಡು ಹೋಗೋದು.
ಆ ಅದೃಷ್ಟ ಯಾವಾಗ ತತ್ತೀವ ಏನೋ ಬಿಡು. ನನಗೆ ನಾಟಕ ಆಡ್ಕೊಂಡ್ ಬರ್ಬಾರ್ದು, ಅವ್ರ ಮನ್ಸಾರ ನನ್ನ ಸೊಸೆ ಅಂತ ಒಪ್ಕೊಂಡು ಇಷ್ಟಪಟ್ಟು ಕರ್ಕೊಂಡು ಹೋಗಿ ಬರಬೇಕು, ಅದು ನನಗಿಷ್ಟ. ಸುಮ್ಮನೆ ಯಾರೋ ಹೇಳಿದ್ರು ಯಾರೋ ಬಿಟ್ರು ಏನಾರು ಉದ್ದೇಶ ಇಟ್ಕೊಂಡಂತೂ ಕರೆಕ್ಟ್ ಬರೋದು ನಂಗೆ ಇಷ್ಟನೇ ಇಲ್ಲ ಕಣ್ ಸರತು ನಿಜವಾಗ್ಲೂ. ನನಗೆ ಅಂತ ಬೂಡಾಟಕ್ಕೆ ಪ್ರೀತಿ ನಂಗೆ ಬೇಕಾಗಿಲ್ಲ. ಅವ್ರ ಮನ್ಸಾರ ಪ್ರೀತಿ ತೋರಾರ ಆಗಬೇಕು.
ಪಾಪ ಅತ್ತಾಗ ಅಮ್ಮ ಅಮ್ಮ ಅಂತ ಕರೀರಿ ಮೊದಲು ಥರ. ಅದೇ ಚಿಕ್ಕಮ್ಮ ಚಿಕ್ಕಮ್ಮ ಅಂದಿರಿ, ಅವ್ರಿಗೂ ಬೇಜಾರಾಕಿಲ್ವಾ?
ಇಲ್ಲ ಸರತು, ಅಮ್ಮನ ಪದಕ್ಕೆ ಭಾಳ ಬೆಲೆ ಐತೆ, ಅದನ್ನ ಸುಮ್ಮನೆ ಕಳಿಯೋಕ್ಕೆ ನಂಗೆ ಇಷ್ಟ ಇಲ್ಲ ನನಗೆ. ನೀನು ಏನಾರು ಅನ್ಕೋ, ನನಗೆ ಯಾಕೋ ಮನಸ್ಸೇ ಒಪ್ತಿಲ್ಲ ಅಮ್ಮನಕ್ಕೆ. ನಾವು ಅಮ್ಮನಿಗಿಂತ ಹೆಚ್ಚಾಗಿ ಇಷ್ಟಪಡ್ತಿದ್ದೋ, ಅಮ್ಮ ಅನ್ನೋದಕ್ಕಿಂತ ಹೆಚ್ಚಾಗಿ ನಿಜಕ್ಕೂ ಎಷ್ಟು ಇಷ್ಟಪಡ್ತಿದ್ದೋ ಗೊತ್ತಾ ನಾವು. ಅದನ್ನ ಕಳ್ಕೊಂಡವ್ರು ಅವರು ಬಿಡು. ನಾನೇನು ಅದ್ರ ಬಗ್ಗೆ ಮಾತಾಡೋಕ್ಕೂ ಇಷ್ಟಪಡೋಕ್ಕಿಲ್ಲ. ಏನೋ ಕೆಟ್ಟಿ ಮನೆ ಮಕ್ಳಿಗೆ ಬಂದಾಗ ಅಲ್ಲಿ ಇಲ್ಲಿ ಕಾಡಾಡ ಆಗೋದು ಬೇಡ ಅಂದ್ಬಿಟ್ಟು ಅಷ್ಟೇ ಮನೇಲಿ ಇರ್ಸ್ಕೊಳಕ್ಕೆ ಒಪ್ಕೊಂಡಿರೋದು. ಅದು ಬಿಟ್ಟರೆ ನನಗೆ ಏನೂ ಇಲ್ಲ. ಅವರು ಅವ್ರ ಪ್ರೀತಿ ತೋರ್ತಾರೆ ಹಂಗೆ ಹಿಂಗೆ ಅನ್ನೋದು ನನ್ನ ಮನಸ್ಸಲ್ಲೂ ಇಲ್ಲ ಸರತು, ನೀನು ಏನಾರು ಅನ್ಕೋ.
ಲೇ ಆಯಿತು, ಸುಮ್ಮನಿರು ನೋಡು. ನಡೆಯೋ ಮನ್ಸು ಎಡಗ್ದಾನೆ ಇರಕ್ಕಿಲ್ಲ, ಏನೋ ತಿಳುವಳಿಕೆ ಕಮ್ಮಿ, ಬುದ್ಧಿ ಕಮ್ಮಿ ಇಲ್ದ ಏನೋ ಮಾಡ್ಕೊಂಡ್ರು ಬಿಡು. ನೋಡು, ಆಗಿರೋದಾಯ್ತು, ಯಾರು ತಪ್ಪು ಮಾಡ್ದಾನೆ ಯಾರು ಸಾಚಗಳಲ್ಲ ಅಂಥದ್ರಲ್ಲಿ ಏನೋ ಆಗೋಯ್ತು ಬಿಡು, ಒಂದು ಅವಕಾಶ ಕೊಡಬೇಕು.
ಸರತು, ನಮ್ಗೆ ಹೇಳ್ತಾ ಇದ್ದೀನಿ ನೀನು ಅವಕಾಶದ ಬಗ್ಗೆ. 1000 ಸತಿ ಕೊಟ್ಟಿವಿ ಅವಕಾಶ ಗೊತ್ತಾ? ಒಂದು ಸತಿ ಎರಡು ಸರಿ ಎರಡು ಸತಿ ಎರಡು ಸರಿ, ಅದೇ ಪದೇ ಪದೇ ಆದಾಗ ಹೆಂಗೆ ಅನ್ಸದೆ ಹೇಳು, ಎಷ್ಟು ಬೇಜಾರಾಯ್ತದೆ ಹೇಳು.
ಅವೇ ಬೇಜಾರಾಯ್ತದೆ ನಿಮ್ಗಾಗಿರೋ ನೇಕೆ ಮೋಸಕ್ಕೆ ನೀನು ಮಾತಾಡ್ತಾರೆ ಸರಿನೇ. ಹಂಗೆ ಅಂದ್ಕೊಂಡು ನಮ್ಮ ಮನೆಗೆ ಬಂದವ್ರನ್ನ ಅವ್ರು ನಾವು ಬೇಜಾರು ಮಾಡಬಾರ್ದು, ಅದೊಂದು ನನ್ನ ಉದ್ದೇಶ ಅಷ್ಟೇ. ಪಾಪ ನೋಡು, ಕೆಲ್ಸದವ್ರಿಗೆ ಹೇಳ್ಬೇಡ ನಾವೇ ಮಾಡ್ತೀವಿ ಅಂತ ಅಂತದೆ.
ನನಗೆ ಒಂಥರ ಬೇಜಾರಾಗೋಯ್ತು ನೋಡು. ನಾವೇನು ಅವ್ರನ್ನ ಕೆಲಸದವ್ರು ಅನ್ನೋ ರೀತಿಲಿ ನೋಡ್ಬೇಕಾ ನಾವು? ನೀನು ಪ್ರೀತಿಯಿಂದ ಅಮ್ಮ ಕಡೆ ಎಲ್ಲ ಮಾತಾಡ್ಕೊಂಡಿದ್ದಾಗ ಅವ್ರಿಗೂ ಎಷ್ಟು ಖುಷಿ ಆಯ್ತದ ನೋಡು. ಆದಷ್ಟು ಬೇಗ ನಿಮ್ಮ ಅಪ್ಪನ ಕೊಟ್ಟು ಮಾತಾಡ್ಬಿಟ್ಟು ನಾವು ಸರಿ ಮಾಡೋದ. ಏನೋ ಅವ್ರು ತಪ್ಪು ಮಾಡಿದ್ರು ಅಂತ ನಾವು ಅದೇ ತಪ್ಪು ಮಾಡಿದ್ರೆ ಅವ್ರಿಗೂ ನಮಗೂ ವ್ಯತ್ಯಾಸ ಇರೋಕ್ಕಿಲ್ಲ ನೋಡು. ನೀನು ಪ್ರೀತಿಯಿಂದ ಮಾತಾಡ್ಸು.
ನಾನೇನು ಮಾಡ್ತೀನಿ ಸರತು? ನಾನು ಚೆನ್ನಾಗಿ ಮಾತಾಡ್ಸ್ತೇನೆ ಇವನಿಲ್ಲ, ಇನ್ನೇನು ಮಾಡಬೇಕು? ನಾನೇನು ಮಾಡಬೇಕು ಹೇಳು? ಮಾತಾಡ್ಸ್ತಿಲ್ಲ ನಾನು? ನಾನು ಮಾತಾಡ್ಸ್ತೇನೆ ಇವನಿ ಕಣಪ್ಪ. ನಾನು ಹೆಂಗಿದ್ದೆ ಮಾಮೂಲಿ ಹಂಗೆ ಇವನಿ. ನಾನೇನು ಮಾತಾಡ್ಸ್ತೇನೆ ಬಿಡ್ದಾನೆ ಇಲ್ಲ, ನಾನು ಚೆನ್ನಾಗೇ ಮಾತಾಡ್ಸ್ಕೊಂಡೇ ಇರೋದು. ಮಾತಾಡ್ಸ್ತಾನೆ ಏನಿದ್ದೆ ನಾನು? ಇನ್ನೇನು ಮಾತಾಡಬೇಕು? ಎಷ್ಟರಲ್ಲಿ ಇರಬೇಕು ಅಷ್ಟರಲ್ಲೇ ಇರಬೇಕು. ಸುಮ್ಕೆ ನಿಂಗೆ ಗೊತ್ತಾಗಿಲ್ಲ, ನಿನಗೆ ತಪ್ಪು ತಿಳ್ಕೊಬೇಡ.
ಸರಿ ಅವ, ಆಯಿತು. ನನಗಂತೂ ಈಗ ಒಳ್ಳೆ ಪಲಾವ್ ಮತ್ತು ಹಾಲು ಕೀರ್ ತಿಂದ್ಬಿಟ್ಟಿವ್ನಿ. ಈಗ ಆರಾಮಾಗಿ ಮನೆಗೆ ಒಳ್ಳೆ ಗಡಕ್ ನಿದ್ದೆ ಬರ್ತದೆ. ಸರಿ, ಮತ್ತೆ ಒಂದು ಮಲ್ಕೊತೀನಿ.
ಸರಿ ಆಯಿತು, ಶುಕ್ರವಾರ ಹೋಗ್ಬಿಟ್ಟು ಬಂದ್ಬಿಡು ನೀನು. ಆಮೇಲಿಂದ ನಿಮ್ಮ ಮಮ್ಮಿ ಬೇಜಾರು ಮಾಡ್ಕೊಳ್ಳೋದು.
ನೋಡ್ತೀನಿ ನೋಡ್ತೀನಿ, ಹೋಗೋಕ್ಕಾರು ಹೋಗೋದು, ಇಲ್ಲಾಂದ್ರೆ ಇನ್ನೇನು ಮಾಡೋಕ್ಕಾಗ್ತದೆ? ನೆಕ್ಸ್ಟ್ ವೀಕ್ ಹೋಗೋದು. ಇನ್ನೇನಾದದ್ದು ಒಂದು ವೀಡಿಯೋ ಕಾಲ್ ಮಾಡಿ ಮಾತಾಡ್ತೀನಿ ಬಿಡು. ನೋಡ್ಕೊಳ್ಳಿ ಮಕವ ಅಂದ್ಬಿಟ್ಟು.
ಸರತು, ನಾನು ಹೇಳ್ತೀನಿ ಕೇಳು, ಹೋಗು ಸುಮ್ಮನೆ ನೀನು. ಒಳ್ಳೆ ಮತ್ತಲ್ಲಿ ಬೇಜಾರು ಮಾಡ್ಕೊಬೇಡ ನೀನು, ಹೋಗು. ಆಮೇಲೆ ನಿಮ್ಮ ಅಪ್ಪ ನಿಮ್ಮ ಅಮ್ಮ ನನ್ನ ಮೇಲೆ ಶುರು ಮಾಡ್ತಾರೆ, ಇವಳೆಲ್ಲ ಕಳಿಸಿಲ್ವಲ್ಲ ಅಂದ್ಬಿಟ್ಟು. ನನಗೊಂದು ದೂರ್ಸಕ ನೀನು ಹೋಗು ಸರತು ನೀನು.
ನನ್ನ ಹೆಂಡ್ತಿಗೆ ಅತ್ತೆ ಮಾವನ ಮೇಲೆ ಏನು ಇಷ್ಟೊಂದು ಪ್ರೀತಿ ಉಕ್ಕಿ ಹರಿತಾ ಕೂತದಲ್ಲ.
ಅಯ್ಯೋ ಅಯ್ಯೋ ಕಣಪ್ಪ, ನಿಮ್ಮ ಅವ್ವ ಅಪ್ಪನಿಗೆ ಸೊಸೆ ಅಂತ ನನ್ನ ಮೇಲೆ ಪ್ರೀತಿ ಉಕ್ಕಿ ಹರಿತದ್ರ, ಅದಕ್ಕೆ ನಾನು ಹರಿತದಂತವೆ.
ಆಯಿತು, ಸುಮ್ಕಿರ್ಲೆ, ಎಲ್ಲ ಸರಿ ಆಯ್ತದೆ. ತಲೆ ಕೆಡ್ಸ್ಕೊಬೇಡ ನೀನು, ಆರಾಮಾಗಿರು ನೀನು. ತಲೆ ಕೆಡ್ಸ್ಕೊಬೇಡ, ಟೆನ್ಷನ್ ಮಾಡ್ಕೊಬೇಡ. ಸರತ್ತಿರ್ಬೇಕಾದ್ರೆ ನೀನು ಯಾಕೆ ತಲೆ ಕೆಡ್ಸ್ಕಂಡು?
ಅಯ್ಯೋ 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 ಅಯ್ಯೋ, ಬಿಡಪ್ಪ ಸಾಕು, ಈ ಪ್ರೀತಿಗೇನು ಕಮ್ಮಿ ಇಲ್ಲ.
ಒಂದು ಕೋಟಿಗಿಂತ ಹೆಚ್ಚಾಗಿ ಇಷ್ಟಪಡ್ತೀನಿ ನೀನ.
ಹಾಂ, ಕೋತಿ ಹೆಂಗೆ ಇಷ್ಟಪಡ್ತೀಯ ಬಿಡು.
ಎಲ್ಲ ಚಿಣ್ಮಿಣ್ಕಿ.
ಚಿನ್ನುನುವೆ ನಿಮ್ಮ ಅತ್ತೆನ ಸುಮ್ಕಿರು ಕೇಳಿಸ್ಕೊಂಡು ಹೋಗಿದ್ದರು. ಹ್ಞೂ, ಚಿನ್ಮಿಣ್ಕಿ ಅಂತೆ.
ಕೇಳಿಸ್ಕೊಳ್ಳಿ ಬಿಡವ, ನಾನು ಬೇರೆ ಕೇಳ್ತಿದ್ದಾನ? ನನ್ನ ಹೆಂಡ್ತಿ ತಾನೇ.
ಉಂಕನ್ ಬಿಡಪ್ಪ ನಿನ್ನ ಹೆಂಡತಿಗೆ. ನಾಳೆ ಎಲ್ಲರೂ ಓಟ್ ಬರೋದ, ಫ್ರೀ ಮಾಡ್ಕೊಬ ಸಂಜೆ ಮೇಲೆ.
ಹಾಂ, ಸರಿ ಬಿಡು, ಆಯಿತು, ಹೋಗಾಯ್ತದೆ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.